ಆಡಳಿತದಲ್ಲಿರುವ ಕಾಂಗ್ರೆಸ್ ಪಕ್ಷ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರುವ ಮುನ್ನ ತಮ್ಮ ಚುನಾವಣಾ ಪ್ರಣಾಳಿಕೆಯಲ್ಲಿ ಲಿಂಗತ್ವ ಮತ್ತು ಲೈಂಗಿಕ ಅಲ್ಪಸಂಖ್ಯಾತರ ಅಭಿವೃದ್ಧಿಗಾಗಿ ವಾರ್ಷಿಕ ರು 200 ಕೋಟಿಯನ್ನು ಮೀಸಲಿಡುವುದಾಗಿ ತಿಳಿಸಿದೆ. ಆದರೆ ಅದನ್ನು ಇನ್ನೂ ಜಾರಿಗೆ ತಂದಿಲ್ಲ ಎಂದು ಲಿಂಗತ್ವ ಅಲ್ಪಸಂಖ್ಯಾತರಿಗೆ ವಸತಿ ಸೌಲಭ್ಯ ನೀಡಬೇಕು. ನಮ್ಮ ಸಮುದಾಯದವರಿಗೆ ವಸತಿಗಾಗಿ ಪ್ರತ್ಯೇಕವಾದ ಯೋಜನೆ ರೂಪಿಸಬೇಕು. ಲಿಂಗತ್ವ ಅಲ್ಪಸಂಖ್ಯಾತರು ಉದ್ಯಮಶೀಲತೆಯಲ್ಲಿ ತೊಡಗಿಸಿಕೊಳ್ಳಲು ಪರಿಣಾಮಕಾರಿಯಾದ ಯೋಜನೆ ರೂಪಿಸಬೇಕು. ಇದಕ್ಕಾಗಿ ಪ್ರತಿ ಲಿಂಗತ್ವ ಅಲ್ಪಸಂಖ್ಯಾತ ವ್ಯಕ್ತಿಗೆ ರು 2 ಲಕ್ಷ ಆರ್ಥಿಕ ನೆರವು ನೀಡಲು ಬಜೆಟ್ ಮೀಸಲಿಡಬೇಕು ಎಂದು ಅವರು ತಿಳಿಸಿದರು.
ಜಾನು ಮಾತಾಡ್ತಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಜಾನು. I am India's first transgender ventriloquist. ನಾನು ಪಪೆಟ್ ಶೋ ಮಾಡ್ತಾ ಇರೋದು. ಸೊ ನಮಗೆ ವಸತಿ, ಲೈಕ್ ಲೈಂಗಿಕ ಅಲ್ಪಸಂಖ್ಯಾತರು, ಲಿಂಗತ್ವ ಅಲ್ಪಸಂಖ್ಯಾತರು ವಸತಿ ಅಂದರೆ ತುಂಬಾ ಅಂದರೆ ತುಂಬಾ ಇಂಪಾರ್ಟೆಂಟ್. ಯಾಕೆ ಇಂಪಾರ್ಟೆಂಟ್ ಅಂತ ಹೇಳಿದ ಅಂದರೆ, ಮನೆಗಳು ಸಿಗೋದು ತುಂಬಾ ಅಂದ್ರೆ ತುಂಬಾ ಕಷ್ಟ ಆಗ್ತಾ ಇದೆ. ಲೈಕ್ ಮನೆಗಳು ಕೊಡ್ಬೇಕು ಅಂತ ಹೇಳಿದ್ರು ಲೈಕ್ ತುಂಬಾ ಯೋಚನೆ ಮಾಡ್ಬಿಟ್ಟು ಕೊಡ್ತಾ ಇದ್ದಾರೆ. ಲೈಕ್ ನಾವು ಒಂದೇ ಕಡೆಯಲ್ಲಿ ಗುಂಪಾಗಿ ಒಂದು ಏಳು ಎಂಟು ಜನ ಇದ್ದೀವಿ. ಸೊ ನಮ್ಮ ಕಮ್ಯುನಿಟಿದವರು ಯಾರು ಬರಬಾರ್ದು, ಲೈಕ್ ಅಕ್ಕಪಕ್ಕದಲ್ಲಿ ಮನೆಯಲ್ಲಿ ಆಗ್ಲಿ, ಆ ತರ ತುಂಬಾ ತೊಂದರೆಗಳಾಗ್ತಾ ಇದಾವೆ. ಏನಂತಿಲ್ಲಂದ್ರೆ ನನ್ನನ್ನು ನಾನು ಹೆಣ್ಣು ಅಂತ ಬಿಟ್ಟು ನಾನು ಗುರುತಿಸ್ಕೊಂಡಿದ್ದೀನಿ. ಇವಾಗ ನಮ್ ಫ್ರೆಂಡು ಹುಡುಗರು ಇದ್ದಾರೆ, ಕಮ್ಯುನಿಟಿದವರು ಇದ್ದಾರೆ, ಎಲ್ಲರೂ ಇದ್ದಾರೆ. ಲೈಕ್ ನಮ್ಮ ಮನೆಗೆ ಯಾವ್ದಾದ್ರು ಒಂದು ಹುಡುಗ ಬಂದ ಅಂತೆಲ್ಲ ಅಂದ್ರೆ ಕಂಪ್ಲೇಂಟ್ ಮಾಡ್ತಾರೆ ಅಕ್ಕಪಕ್ಕದವರು. ಲೈಕ್ ಅಯ್ಯೋ, ಇವ್ರ ಮನೇಲಿ ಯಾರೋ ಹುಡುಗರು ಬರ್ತಾ ಹೋಗ್ತಾ ಇರ್ತಾರೆ, ಏನಕ್ಕೋಸ್ಕರ ಬರ್ತಾ ಇದ್ದಾರೆ ಅಂತ. ನಮಗೂ ಒಂದು ಫ್ರೆಂಡ್ಶಿಪ್ ಅನ್ನೋದು, ಲೈಕ್ ಕಮ್ಯುನಿಟಿ ಅನ್ನೋದು ಇದ್ದೇ ಇರುತ್ತೆ. ಲೈಕ್ ಮೇನ್ ಇಂಪಾರ್ಟೆಂಟ್ ಏನಂತಿಲ್ಲ ಅಂದ್ರೆ ತುಂಬಾ ಬಾಡಿಗೆಗಳು ಜಾಸ್ತಿ ಆಗುತ್ತಾ ಇದೆ, ಕೆಲಸಗಳು ಇಲ್ಲ ನಮ್ಗೆ ಯಾವುದೇ ಆಗಿರ್ಬಾರ್ದು. ಅದರಿಂದ ಮನೆಗಳದು ತುಂಬಾ ಅಂದ್ರೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ ಓನರ್ಸ್ಗಳಿಗೆ. ಓ, ಈ ತರದವ್ರಿಗೆ ನಾವು ಮನೆ ಕೊಡ್ಬೇಕಾ ಏನು ಅನ್ನಕ್ಕಂಥದ್ದು ಸ್ವಲ್ಪ ಇದಾಗ್ತದೆ.
ಹೊರಗಾಕ್ತಾರೆ ಅವ್ರನ್ನ. ಇವರು ರಾಯಚೂರಿಂದ ಬಂದಿದ್ದಾರೆ. ಬೇರೆ ಬೇರೆ ಅವರು ಅವರವರ ಜಿಲ್ಲೆ ಬಿಟ್ಟು ಬೇರೆ ಜಿಲ್ಲೆಗೆ ಹೋಗ್ತಾರೆ. ಅಲ್ಲಿ ಭಿಕ್ಷೆ ಬೇಡೋದು ಅಥವಾ ಸೆಕ್ಸ್ ಕೆಲಸ ಮಾಡೋದು, ಆ ರೀತಿ ಜೀವನ ಮಾಡ್ತಾರೆ. ಜಾನು ಅವ್ರು ಮಾಡ್ತಿಲ್ಲ, ಎರಡೂ ಮಾಡ್ತಿಲ್ಲ. ಆ ಜಾನು ಥರ ಇರೋರು ತುಂಬಾ ರೇರ್ ನಮ್ಮ ಸಮುದಾಯದಲ್ಲಿ, ಆ ರೀತಿ ಇದ್ದಾರೆ. ಒಂದು ಟ್ರಾನ್ಸ್ಜೆಂಡರ್ ಒಬ್ಬರು ವಾಸ ಮಾಡ್ತಿದ್ದಾರೆ ಅಂದ್ರೆ ಅವರ ಜೊತೆ ಯಾರೇ ಗಂಡಸು ಬರಲಿ ಅವ್ರ ಮನೆಗೆ, ಓಕೆ, ಪ್ರೆಸಂಪ್ಷನ್ ಏನಂದ್ರೆ ಸೆಕ್ಸ್ ಮಾಡಿ ಬಂದಿದ್ದಾರೆ ಅದೊಂದು. ಪ್ಲಸ್ ಮನೆ ಬಾಡಿಗೆ ಕೊಡೋರು ತುಂಬಾ ಕಿರಿಕ್ ಮಾಡ್ತಾರೆ, ಅದಕ್ಕೆ ಸ್ವಂತ ಮನೆ ಬೇಕಾಗತ್ತೆ ಅವ್ರಿಗೆ. ಇನ್ನೊಂದು, ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ ನಲ್ಲಿ ಆಲ್ರೆಡಿ ಕೆಲವು ಕಮ್ಯುನಿಟೀಸ್ ಇದ್ದಾರೆ, ಪ್ರವಾಹ ಪೀಡಿತರು, ಈ ರೀತಿ ಬೇರೆ ಬೇರೆ ಕಮ್ಯುನಿಟೀಸ್ ಇದ್ದಾರೆ. ಅದರಲ್ಲಿ ಟ್ರಾನ್ಸ್ಜೆಂಡರ್ಸ್ ಆ್ಯಡ್ ಆಗಿದ್ದಾರೆ. ಆದ್ರೆ ಇವತ್ತಿನ ತನಕ ಯಾರಿಗೂ ಮನೆ ಸಿಗ್ಲಿಲ್ಲ. 10 ವರ್ಷದಿಂದ ಜನ ಹೋರಾಟ ಮಾಡ್ತಿದ್ದಾರೆ, ಮನವಿ ಪತ್ರ ಕೊಡ್ತಿದ್ದಾರೆ, ಮಿನಿಸ್ಟರ್ಸ್ ಕೊಟ್ಟಿದ್ದಾರೆ, DCಗಳಿಗೆ ಕೊಟ್ಟಿದ್ದಾರೆ, ಎಲ್ರಿಗೂ ಕೊಟ್ಟರು. ಓಕೆ, ಇವತ್ತು ತನಕ ಯಾರು ತೋರಿಸೇ ಇಲ್ಲ ಅವರು.
ವರದಿ ಚಿರಂಜೀವಿ ಸುಪ್ರೀತ್.
Mendu news network, ಸತ್ಯದ ಕನ್ನಡಿ.